अब आते आते जुम्मा ईद है भाई, सात तारीख अल्लाह की राह दुआ करेंगे तुम्हारी कुर्बानियाँ को तो अल्लाह कबूल पसंद है अल्लाह।
ಬರ್ರಿ ಬರ್ರಿ. ಓತ್ ಮರಿ ಭಾರಿ ಚೆನ್ನಾಗಿ ಬಂದ ನೋಡ್ರಿ. ಹಾವೇರಿ ಮಾರ್ಕೆಟ್ ಹೋಗೋ ಓತ್ ಮರಿ ಭಾರಿ ಚೆನ್ನಾಗಿ ಬಂದವು. ಇಳಿಬೇಡ ಇಳಿಬೇಡ. ಇದು ನೋಡ್ರಿ, ಏನು ರೇಟ್ ಇದು?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ರೂಪಾಯಿ. ಅರವತ್ತೈದು ಸಾವಿರ ರೂಪಾಯಿ. ಕಾಲು ಮಂಟೆ ಏನದು ಇಲ್ಲ?
ಇಲ್ಲ.
ಇದು ಎಷ್ಟು ರೇಟ್ ಇವು?
ಎಲ್ಲ ಅರವತ್ತೈದು ಸಾವಿರ ಹಂಗೆ.
ಎಲ್ಲ ಅರವತ್ತೈದು. ಯಾವ ನಿಮ್ದು?
ಗೋಕಾಕ್.
ಗೋಕಾಕಿಂದ ಬಂದಿರಿ. ಏನು ಹೆಸರು?
ನಾಗರಾಜ್.
ನಾಗರಾಜ್. ನಿಮ್ದ್ರಿ? ಹೌದಾ, ಏನು ಹೆಸರು? ಸಿದ್ದಪ್ಪ. ಓಕೆ, ಸಿದ್ದಪ್ಪ ಹಾವೇರಿ ಮಾರ್ಕೆಟಿಗೆ ಬಂದ ನೋಡ್ರಿ. ಅರವತ್ತೈದು ಸಾವಿರ ರೂಪಾಯಿ, ಅರವತ್ತು ಅರವತ್ತೈದು ಸಾವಿರ ರೂಪಾಯಿ ಒಂದೊಂದು ಹೇಳೋದಾರ ನೋಡ್ರಿ.
ಆ ಏ ನಾನ ಇಪ್ಪತ್ತು ಸಾವಿರ ಹೇಳೇನ್ರಿ, ಭಾಳ ಹೇಳಿಲ್ಲ.
ಇದು ಎಷ್ಟು ಹೇಳತ್ತೀರಾ?
ಹದಿನೈದು ಸಾವಿರ ಬಂದು ಕೊಟ್ರ ಅಂತೇಳಿ. ಒಂದ್ ತಿಂಗ್ಳು ಗಪ್ಪ ಐತ್ರಿ ಅದೀಗ.
ಇದು ಹೌದ್ರಿ, ಒಂದು ತಿಂಗಳ.
ಹ್ಮ್ ಮೂರ್ ಮೂರ್ ಮೈಲಿ ಐತಿ.
ಏನು ಹೆಸರು ನಿಮ್ದು?
ನಮ್ದು ನಾಗರಾಜ್ ರೀ.
ನಾಗರಾಜ್ ಅಂದ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ ಇವರು. ನಾಗರಾಜ್ ಅವರು ಜಸ್ಟ್ ಸಿಕ್ ಮಾತಾಡ್ಸ್ರಿ ನನಗೆ. ಹದಿನೈದು ಸಾವಿರ ರೂಪಾಯಿ ಕೊಡ್ತಾರ ನೋಡ್ರಿ, ಚೆನ್ನಾಗೈತಿ. ಆಮೇಲೆ ಹಾವೇರಿಗೆ ಬಂದ್ರೆ ನಿಮಗೆ ಓತ ನೋಡ್ರಿ ಇಲ್ಲಿ ಹೆಂಗಿದಾವೆ. ಇದು ನೋಡ್ರಿ ಹೆಂಗೈತಿ ಇದು. ಇದು ನೋಡ್ರಿ ಎಷ್ಟು ದೊಡ್ಡದು ಓತ ಐತಿ. ಅಣ್ಣ ರೀ, ಎಷ್ಟು ಇದು ರೇಟ್?
ಎಂಬತ್ತು.
ಎಂಬತ್ತು ಸಾವಿರ ರೂಪಾಯಿ ಹೇಳತ್ತಾರ. ಭಾರಿ ಐತೆ ನೋಡ್ರಿ. ಒಂದು ಲೈವ್ ವೇಟ್, ಒಂದು ಲೈವ್ ವೇಟ್ ಏನೋ ತೂಕ ಮಾಡಿರ? ಅದ ತೂಕ ಏನೋ ಮಾಡಿರ?
ಒಂದು ಹನ್ನೆರಡು.
ಒಂದು ಹನ್ನೆರಡು. ಬಾ ಬಾ ಬಾ, ಅದೇ ಅಂದೆ ನೋಡ್ರಿ ನಾನು ನಿಮಗೆ. ನಾ ಒಂದು ತೊಂಬತ್ತು ತೊಂಬತ್ತೈದು ಅಂತ ಹೇಳ ಅಂತಿದ್ದೆ, ಮತ್ತು ಒಂದು ಹನ್ನೆರಡು ಅಂದ್ರೆ ತೂಕ ಮಾಡಿರ್ತಾರೆ. ನಾನು ಲೈವ್ ವೇಟ್ ಹೇಳೋದೇನಪ್ಪ ಅಂದ್ರೆ ಕಡಿಮೆಯಿಂದ ಕಡಿಮೆ ಹೇಳೋದು. ನಾನು ನಂದು ಜೋಳ ಮರಿ ಆಗಲಿ ಅವೆಲ್ಲ ವ್ಯಾಪಾರ ಮಾಡ್ತೀನಿ ನಾನು, ಕಸ್ಟಮರ್ಸಿಗೆ ಕೊಡೋಕೆ ಕೊಡ್ತೀನಿ ನಾನು, ಕಡಿಮೆಯಿಂದ ಕಡಿಮೆ ಹೇಳೋ ಕೊಡೋದು. ಹಂಗಾಗಿ ಆ ರೇಟ್ ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಏನು ತಿನ್ಸಾತಾರ ಅಣ್ಣಾರ. ಏನ್ರಿ ಇದು?
ಇದು ಗೊಂಜಾಳ ನುಚ್ಚ, ಹಿಂಡಿ, ರವಾ, ಸದಕಿನಕ್ಕಿ.
ಗೊಂಜಾಳಿ ನುಚ್ಚು ಮತ್ತು ಶೇಂಗಾ ಹಿಂಡಿ. ಹ್ಞೂ, ರವಾ. ಓಕೆ. ಓ, ನೀವೇ ಎಲ್ಲ ಟೋಟಲ್ ನೀವು ವ್ಯಾಪಾರಸ್ಥರಾ ಏನ ನೀವು ರೈತರ?
ರೈತರ.
ನೀವೇ ಮೇಸ್ ತಂದಿರಿ. ಯಾ ಯಾವ ಊರು ನಿಮ್ಮದು?
ಗೋಕಾಕ್.
ಗೋಕಾಕಿಂದ ಬಂದಿರಿ. ಹೌದು ತಡ್ರಿ, ಗೋಕಾಕ್ ಒಳಗೆ ಭಾರಿ ಓತಾಗಿದ್ದ ಭಾರಿ ಬರೋದು. ಹೌದು. ಕ್ಯಾ ಜಿ ಹಸ್ರೇ ನಜಿ ಅಲ್ಲ
ಯಾ ಬಕ್ರೆ ದೇಖ್ನೆ ಕಾ.
बकरे नहीं है, बोकड़ा कहते हैं मैं इसे इसे बकरे नहीं बोलते मैं, बोकड़ बोलते हैं, बोकड़. वो महाराष्ट्र साइड बकरा बोलते हैं इसे. महाराष्ट्र से उधर बेंगलुरु.
ಯಾವಕ್ಕ?
ಅರವತ್ತೈದು.
ಒಂದು ಕೇಳು, ಎರಡು ಕೇಳು, ಜೋಡಿ ಕೇಳತ್ತಾರ ಅವ್ರ. ಒಂದು ಮೂವತ್ತು.
ಒಂದು ಮೂವತ್ತೈದು. ಸಣ್ಣ ಓತ ಕುರಿ. ನಿಮ್ಮ ನೀವು?
ನಮ್ಮ.
ಹದಿನೆಂಟು ಕೊಡ್ತೀರಿ? ಕೊಡ್ತೀವಿ ಹದಿನಾಲ್ಕು. ಇಲ್ಲ, ಹದಿನೆಂಟು ಕೊಡ್ತೀಯ.
ಹದಿನೆಂಟು ಸಾವಿರ. ಯಾಕೆ ಹಿಂದಿಂದ ಬರತಿ, ಫಾಲೋ ಮಾಡತಿ, ಯಾಕೆ ಕೇಳ ಮಾಡತಿ? ಹಾಂ, ಏನು ನೋಡತಿ?
ನೋಡಾಗತ್ತಿ.
Channel nature lover Karnataka.
ನೋಡಿ ಸಾವ್ಕಾರ, ನಮ್ಮ ನನ್ನಾರ.
ಇವು ಏನು ರೇಟ್ ರೀ? ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಏನು ರೇಟ್ ಅಣ್ಣ?
ಇದಕ್ಕೆ ರೀ, ಇದಕ್ಕೆ ಹಾಂ ಇಪ್ಪತ್ತೆಂಟು ಸಾವಿರ ಹೇಳ್ಯಾವ್ರಿ.
ಹ್ಞೂ ಅಣ್ಣ, ಇಲ್ಲಿ ಬಾಯಿಲ್ಲ, ಇಲ್ಲಿ ಮುಟ್ಟಾಕೋಬೇಡ. ಹಾಂ, ರೇಟ್ ಎಷ್ಟಿದೆ? ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಹಾಂ ರೀ.
ಒಂದು ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತಿ?
ಇಲ್ಲ ಸಾವ್ಕಾರ, ಇಪ್ಪತ್ತಾರು ಸಾವಿರ ಬಂದು ಬಿಡ್ತು ನೋಡಿ ಸಾವ್ಕಾರ.
ಮತ್ತೆ ಇಪ್ಪತ್ತಾರು ಸಾವಿರ ಬಂದ್ರೆ ಯಾವ ಊರು?
ನಮ್ದು ಕಿತ್ತೂರು ಸಾವ್ಕಾರ.
ಕಿತ್ತೂರಿಂದ ಬಂದಿರಿ, ಪರವಾಗಿಲ್ಲ.
ಹಾಂ, ಕಿತ್ತೂರು.
ಏನು ರೀ ಹೆಸರು ನಿಮ್ಮದು?
ನಮ್ಮದು ಅಲ್ತಾಪ್ ಅಂತ.
ಅಲ್ತಾಫ್. ಓಕೆ ಅಲ್ತಾಫ್, ಠೀಕ್ ಚಚಾ ಬಚ್ಚಾ.
ಹಾಂ ಹಾಂ ಇಲ್ಲೂ ಅದ ನೋಡ್ರಿ.
ಇದು ನಿಮ್ಮದೇ?
ಹಾಂ, ಇವೆಲ್ಲ ನಮ್ಮ ರೀ.
ಹ್ಞೂ, ಇದೆಷ್ಟು ರೀ ಅಲ್ತಾಫ್?
ಇವಕ್ಕೂ ಇಪ್ಪತ್ತೆಂಟು ಹೇಳಿವ್ರಿ.
ಇಪ್ಪತ್ತೆಂಟು. ಓಕೆ. ಏ ಗಟ್ಟಿ ಇದಾವೆ ರೀ ಮರಿ? ನಾ ಬಟ್ಲ ಇದಾವ ಅಂತ ತಿಳ್ಕೊಂಡೆ, ಗಟ್ಟಿ ಇದಾವೆ ಮರಿ.
ಬಂದೇವ್ರಿ ನಾವು.
ಹೌದು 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 ಹೌದು, ಚೆನ್ನಾಗಿದೆ, ಗಟ್ಟಿ ಇದಾವೆ. ಓಕೆ, ಬರನ್ರಿ. ಏ ಮೆಲ್ಕ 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 ಉಳ್ತಿದ್ರಿ ಕಾಲ್ ಮೇಲೆ. ಈಗ ಎಲ್ಲ ನಮ್ಮ ನಾಗಣ ಅಣ್ಣದ್ ನೋಡ್ರಿ. ಏನು ರೇಟ್ ಹೇಳ್ತೀರಿ ಸೌಕರ್ಯ?
ಮೂವತ್ತೆರಡು ಹೇಳವ್ರೆ.
ಮೂವತ್ತೆರಡು ಸಾವಿರ ರೂಪಾಯಿ. ಓಕೆ, ಮೂವತ್ತೆರಡು ಸಾವಿರ ರೂಪಾಯಿ ಒಂದೊಂದು. ಯಾವ ಬೇಕಂದ್ರೆ ಇಲ್ಲಿ ಬರ್ರಿ, ನಮ್ಮ ನಾಗಣ ಅಣ್ಣ ಇರ್ತಾರೆ ನೋಡ್ರಿ, ಅವ್ರ ಕಡೆ ಬೇಕಾ ತಾಳ್ರಿ, ಬಿಳೆ ಬಂದಿರ್ತಾವೆ. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಹತ್ತದ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ರಾತ್ರಿನ ಹತ್ತದ ಮಾರ್ಕೆಟ್ ಇದು. ಏನಪ್ಪ ಅಂದ್ರೆ ರಾತ್ರಿ ಭಾಳ ಜನ ಬರಲ್ಲ, ಬೆಳಗ್ಗೆನೇ ಬರೋದು. ಹಂಗಾಗಿ ಓತಾ ಭಾರಿ ಐತೆ ನೋಡ್ರಿ ಇಲ್ಲಿ. ಓತಾ ಓತಾ ಪೋತಾ
ನಿಮ್ಮ ಹತ್ರ ಐತೆ ನೋಡ್ರಿ ಸ್ವಲ್ಪ.
ಅಲ್ರಿ, ಎಲ್ಲ ಹಗ್ಗ ಎಲ್ಲ ಖಾಲಿ ಮಾಡಿರಿ ಅಣ್ಣಾರ. ಸಂತಣ ಸಂತಣದ ವ್ಯಾಪಾರ ಜೋರ ಐತೆ ನೋಡ್ರಿ. ಏ ಭಾರಿ ಕೆಟ್ಟ ಬುದ್ಧಿ ಐತ ನಿಮ್ಮ ಕಡೆ. ಮರಿ ಮಾಡಿದ್ರೆ ಭಾರಿ ಮುಖ ಮುಖ ನೋಡ್ತೀರಿ ನೀವು.
ನಮಸ್ಕಾರ ರೀ ಮಾಲೀಕರ.
ಥೂ ತೂ ತೂ, ಭಾರಿ ಗಲೀಜ್ ಐತಿ. ಅವ್ನು ಎಲ್ಲಿದಾನ? ಅವ್ನು ಭಾರಿ ಇದಾನ, ಅವ್ನು ಡೇಂಜರ್ ಇದಾನ ನೋಡು. ನಮಸ್ತೆ. ಮತ್ತೇನ್ರಿ ಸಾವ್ಕಾರ, ಎಷ್ಟು ರೀ ಜೋಡಿ ಇದೆ?
ಅಣ್ಣ ಜೋಡಿ ಐವತ್ತೆರಡು ಹೇಳಿದೀವಿ, ನಲವತ್ತೈದರಿಂದ ನಲವತ್ತಾರು ಕೇಳ್ತಾ ಇದಾರೆ ಅಣ್ಣ. ನಲವತ್ತೆಂಟು ಬಂದ್ರೆ ಕೊಟ್ಬಿಡೋದೆ ಅಣ್ಣ.
ಫಾರ್ಟಿ ಏಟ್ ತೌಸಂಡ್ ಜೋಡಿ, ಪರವಾಗಿಲ್ಲ ನೋಡ್ರಿ. ಹಾವೇರಿ ಮಾರ್ಕೆಟ್ ಯಾರ ಮಾರ್ಕೆಟ್ ನೋಡಿದ್ರೆ ಹಾವೇರಿ ಮಾರ್ಕೆಟ್ ಬರ್ರಿ. ಹಾವೇರಿ ಮಾರ್ಕೆಟ್ ಒಳಗೆ ನಿಮಗೆ ಸಸ್ತಾ ಸಿಗತ್ತೆ ನೋಡ್ರಿ. ಇಲ್ಲ ಅಂದ್ರೂ ನೀವು ಹೊನ್ನಳ್ಳಿ ಮಾರ್ಕೆಟ್ ಬಂದರು ಹೊನ್ನಳ್ಳಿ ಮಾರ್ಕೆಟ್ ಒಳಗೆ ಇದೇ ಲೆಕ್ಕಕ್ಕೆ ಮರಿ ಸಿಗ್ತಾವೆ ನಿಮಗೆ. ಹೊನ್ನಳ್ಳಿ ಆಗಲಿ ಹಾವೇರಿ ಆಗಲಿ ಈ ಮಾರ್ಕೆಟಿಗೆ ಬಂದರೆ ಇಂಥ ಕುರಿ ಸಿಗ್ತಾವೆ ನಿಮಗೆ ಕಡಿಮೆ ರೇಟ್ ಒಳಗೆ. ಒಂದು ಐವತ್ತು ಸಾವಿರ ಒಳಗೆ ಜೋಡಿ.
ಪ್ಯೂರ್ ಜವರಿ ಅಣ್ಣ.
ಹೌದು, ಐವತ್ತು ಸಾವಿರ ಒಳಗೆ ಜೋಡಿ ಯಾರು ಕಡಿಮೆ ರೇಟಿಂದ ಹುಡುಗಾತ್ರ ಅಂತ ಸಿಗ್ತಾವೆ ನೋಡ್ರಿ. ಬಿರಾ ಎಷ್ಟು ಜೋಡಿ ಇವು?
ನೋಡಿ, ಐವತ್ತು.
ಐವತ್ತು ಸಾವಿರ ರೂಪಾಯಿ. ಏ ನಿಮ್ದು ಭಾರಿ ಕೆಟ್ಟ ಬುದ್ಧಿ ಇದಾವ, ನಿಮ್ಮ ಮರಿ ಮಾಡಿದ್ರೆ ಮುಖ ಮುಖ ನೋಡ್ತೀರಿ ನೀವು.
ಬಕ್ರಿ ಹಬ್ಬ ಎಲ್ಲ ಹಾಳು ಮಾಡ್ತೀರಿ ನಮ್ದು.
ಹ್ಞೂ ಆ
ಬಕ್ರಿ ಹಬ್ಬ ಎಲ್ಲ ಹಾಳು ಮಾಡ್ತೀರಿ ನಮ್ದು.
ಯಾಕ ಯಾಕೆ ಹೇಳ?
ಅವರು ಮುಸ್ಲಿಮ್ಸ್ ಕುರಿ
ಹಾಂ, ಬಕ್ರಿ ಹಬ್ಬ ಒಂದು ಹಾಳಾಗಿತ್ತಂತೆ, ಮುಸ್ಲಿಮ್ಸ್ ಮರಿ ಒಯ್ಯತ್ತಿಲ್ಲ ಅಂತ ಹೇಳದಾರ. ಅವ್ರವ್ರ ಪ್ರಾಬ್ಲಮ್ಸ್ ಏನಿರ್ತಾವೆ ಯಾರಿಗೆ ಗೊತ್ತು, ಹೌದಾ?
ಇವತ್ತಿನ ಬಜಾರ್ಗೆ ಇಪ್ಪತ್ತು ಸಾವಿರ ಕೊಡ್ತಾನ ನೋಡ್ರಿ ಮಣ್ಣು.
ಯಾಕ ಮಾರ್ಕೆಟ್ ಡಲ್ ಐತಂತ ನಾ ಹೇಳ್ತೀನಿ ಕೇಳ್ರಿ. ಎಲ್ಲರೂ ವ್ಯಾಪಾರಸ್ಥರು ಅದೇ ಯೋಚನೆ ಮಾಡತ್ತಾರ, ಯಾಕಂದ್ರೆ ಬಕ್ರಿ ಹಬ್ಬಕ್ಕೆ ಸೇಲ್ ಆಗ್ತಿಲ್ಲ ಅಂತ. ಬಕ್ರಿ ಹಬ್ಬಕ್ಕೆ ಯಾಕಂದ್ರೆ ಈಗ ಸ್ಕೂಲ್ ಓಪನ್ಸ್ ಆಗಾವ, ಅದು ಒಂದು, ಮತ್ತು ಮಳಿ ಹಿಡ್ಕೊಂಡಿತ್ತಂತ ಒಂದು, ಮತ್ತು ದೇವ್ರ ಭಕ್ತಿ ಇರೋರು ಕುರಿ ಕೊಯ್ದೇ ಕೊಯ್ತಾರೆ. ಯಾಕಂದ್ರೆ ಭಾಳ ಜನ ಏನು ತಿಳ್ಕೊಂಡಾರೆ ಇವ್ರ ಇವರೆಲ್ಲ ವ್ಯಾಪಾರಸ್ಥರು ಏನು ತಿಳ್ಕೊಂಡ್ರೆ ಗೊತ್ತಾ, ದೊಡ್ಡದೈತಿ ಓಪನ್, ಹಂಗಾಗಿ ಕುರಿ ತಗೊಳಲ್ಲ ಅಂತ ತಿಳ್ಕೊಂತಾರೆ ಇವರೆಲ್ಲರೂ. ಅದೇ ನೋಡ್ರಿ, ಒಂದು ತಲೆ ಶೇಕ್ ಮಾಡೋದನ್ನ. ಹಂಗಾಗಿ ಏನಪ್ಪ ಅಂದರೆ ಕುರಿಗೆ ಜಾಸ್ತಿ ಪುಣ್ಯ. ಕುರಿ ಆ್ಯಕ್ಚುಲಿ ಫಸ್ಟ್ ಪ್ರಿಫರೆನ್ಸ್ ಇರೋದು ಕುರಿ, ಕುರಿನೇ ಫಸ್ಟ್ ಕೊಯ್ಯೋದು. ಅದು ಏನಪ್ಪ ಬಜೆಟ್ ಲೋ ಇದ್ದಾರೋ ಅದು ಮಾಡ್ತಾರೆ. ಓಕೆ, ಕುರಿ ತಗೊಂತಾರೆ, ಯಾಕೆ ತಗೊಳಲ್ಲ? ವಾಲೆ ವಸ್ಲಾಮ್ ಅವ ಮಮ್ಮ ಕುರಿ ತಗೊಳಾರ ಕುರಿ ತಗೊಂಡ್ ತಗೊಂತಾರೆ. ಈಗ ನೋಡಿ, ನಾ ವರ್ಷ ನಾಲ್ಕೈದು ವರ್ಷ ನಾನು ಕುರಿ ತಗೊಳತೀನಿ, ಎರಡು ಕುರಿ ತಗೊಳೋಣ, ಎರಡು ಕುರಿನೇ ತಗೊಳತೀನಿ ನಾನು. ಕುರಿ ಕೊಯ್ದ್ರೆ ಭಾಳ ಪುಣ್ಯ ಇರೋದು ಆ್ಯಕ್ಚುಲಿ ಇರೋದು ಹಂಗೆ ಭಾಳ ಐತೆ.
ಪುಣ್ಯನ ಇರೋದಲ್ಲಿಗೆ ಇರದ ಬಕ್ರ ಅಲ್ಲಣ್ಣ ಬಕ್ರೀದ್.
ಹಂಗಾಗಿ ಅದ್ರೊಳಗೆ ನಿಮ್ಮ ಅದ್ರೊಳಗೆ ನಿಮ್ದು ಜಾಸ್ತಿ ಬರ್ತಡೇ ಆಗ್ತಿತ್ತಂತ ನೀವು ಇದು ಮಾಡ್ತೀರಿ.
ನೀ ಇಲ್ಲಿ ಆಗೈತ ಬಕ್ರೆ.
ಇವ್ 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 ಭಾರಿ ಡೇಂಜರ್ ಇದೆ ನೋಡ್ರಿ ಅವ್ನು.
ಅಣ್ಣ ಇವ್ನಿಗೊಂದ್ ಹೆಣ್ಣು ನೋಡ್ರಿ ಅಣ್ಣ, ಅಣ್ಣ ಇವ್ನಿಗೊಂದ್ ಹೆಣ್ಣು ಇದ್ರಿ ನೋಡ್ರಿ, ಈ ಕಡೆ ತಿರುಗಿಸಿ ಅಣ್ಣ.
ಏ ಹಿಡ್ಕ ಇಲ್ಲ ಬೇಡ.
ಇವನ್ಗಾರ ನೋಡ್ರಿ
ಎಷ್ಟಿದೆ ಎಷ್ಟಿದೆ ಬಾದ್ಮಿ ಯಾವ್ದು ಹಬ್ಬ ಬಾದ್ಮಿ ಯಾವ್ದು ಏ ಎಷ್ಟಿದೆ?
ಇದಕ್ಕೆ
ಅಣ್ಣ, ಅವನಿಗೆ ಅದ ಇಲ್ಲ.
ಹ್ಞೂ ಐವತ್ತೆಂಟು ನೋಡಪ್ಪ, ಐವತ್ತೆಂಟು ಸಾವಿರ ಅಂತೀರಿ ನೀವು ಅಂತೀರಿ, ಯಾರು ಬರಲ್ಲ ಅಂತ.
ಐವತ್ತೆಂಟು.
ಐವತ್ತೆಂಟ ಅಣ್ಣ, ಇಪ್ಪತ್ತೆಂಟು ಕೊಟ್ರಿ ನಿಮ್ದ ನೋಡುದು.
ಹಾಂ ನೋ ಇಲ್ಲ ಐತೆ ನೋಡ್ರಿ ಸಸ್ತಾ, ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಇಪ್ಪತ್ತೆಂಟು ಕೊಟ್ರಿ ನಿಮ್ದ.
ಹ್ಞೂ
ನಾವೇನ್ ಆರ್ ಸಿ ಸಿ ಮನೆಯವರಲ್ಲ, ಹಂಚಿನ ಸೊರ ಮನೆಗಿರ. ಇಪ್ಪತ್ತೆಂಟು ಕೊಟ್ಟು ಹೋಯ್ರಿ.
ಏ ಪ್ರಮೋದ್ ತಮ್ಮಲ್ ನೀನು?
ನಂದ ಮನೆ ಆಡ್ಸಿದ್ದು ಐತಲ್ಲ.
ಹ್ಞೂ ಇದು ಎಷ್ಟಿದು?
ಆರಲ್ಲ.
ಆರಲ್ ರೇಟ್ ರೇಟ್
ಏ ಮಾ ನಾಗು.
ಎಷ್ಟು ರೀ?
ಇದಕ್ಕೆ ಮೂವತ್ತು ಮೂವತ್ತೆಂಟು ಹೇಳ್ತವಣ.
ಮೂವತ್ತೆಂಟು.
ಮೂವತ್ತೊಂದು ಮೂವತ್ತೆರಡು ಬಂದು ಕೊಡೋದು.
ನೀನೇ ಸಾಕಿದ್ದದು ಮರಿ ಅದು? ಹ್ಞೂ ಹೌದು, ಇವ್ನು ನಮ್ಮ ನಾ ನಮ್ಮ ಪ್ರಮೋದ್ ತಮ್ಮ ನೋಡ್ರಿ, ಅವನೇ ಸಾಕಿದ್ದದು.
ಮೂವತ್ತೊಂದು ಮೂವತ್ತೆರಡು ಕೊಡೋದು ನೋಡ.
ಹಾಂ ಮಮ್ಮ, ಹಾಯ್ ಬೆಂಗಳೂರು ಕ್ಯಾತ್ ಬಾಡ ಹೋಗಿ. ಹಾಯ್ ಏಕ್ ಕಾಮ್ ಕರೋ, ರುಕೋ ತಡ್ರಿ, ಬಾಡಿಗೆ ಐತಿ, ಮಾಮೂಗೆ ಸ್ವಲ್ಪ ಮಾತಾಡ್ತೀನಿ. ಲಿಯೇ ಕೆ ಜಿ ದೇನೆಗಾ ಕ್ಯಾ ರೇಟ್? ತೀಸ್ ಕೊಡು. ಹಿಂಗೆ ನಿಗಾ ಒಳಗೆ ರೇಟ್ ಹೇಳ್ಬೇಕು. ಹಿಂಗೆ ರೇಟ್ ಆದರೆ ವ್ಯಾಪಾರ ಆಗ್ತಾವೆ. ನನಗೆ ಭಾಳ ಜನ ವ್ಯಾಪಾರ ಮಾಡೋರು ಹೇಳಾದ್ರೆ, ಅಯ್ಯೋ ಯಾಕಣ ವ್ಯಾಪಾರ ಆಗ್ತಿಲ್ಲ, ಐವತ್ತು ಸಾವಿರ ಅರವತ್ತು ಸಾವಿರ ಅಂದರೆ ಎಲ್ಲಿ ವ್ಯಾಪಾರ ಆಗ್ತಾವೆ? ಮಾಲ್ ತಕ್ಕಂಗೆ ಕೇಳಿ. ಈಗ ನೋಡ್ರಿ, ಇದು ಜಾಸ್ತಿ ಇದೆ ತೂಕ, ಇದು ರೇಟ್ ಜಾಸ್ತಿ ಐತೆ, ನಾವು ಒಪ್ಕೊಂತೀನಿ. One forty forty five rate, forty forty five thousand sale ಆಗ್ತಿದೆ ಇದು. ಓಕೆ, ಮಾಲ್ ತಕ್ಕಂಗೆ ಹೇಳಿದ್ರೆ ವ್ಯಾಪಾರ ಆಗ್ತಾವೆ.
ಮಾಲ್ ಯಾಕೆ ಈಗ ಅಂದ ನೋಡಿ ಅವನು, ಯಾಕ ಯಾಕಣ ನಿಮ್ಮ ಜನರು ಬಂದು ತಗೊಳೋದಿಲ್ಲ ಅಂತ ನನಗೆ ಕೇಳ್ದವನು. ಈಗ ಏನಾಗ್ತದೆ ಅಂದರೆ ಮಾಲ್ ಈಗ ಈಗ ಎಷ್ಟಿದ್ರಿ ಬೆಲೆ, ಎಷ್ಟು ಬೆಲೆ ತಕ್ಕಂಗೆ ಹೇಳಿದ್ರೆ ಮಾಲ್ ವ್ಯಾಪಾರ ಆಗೈತಿ. ಅದು ಬಿಟ್ಟು ನಲ್ವತ್ತೈದು ಕೂಡ ಐವತ್ತೈದು ಕೂಡ ಅಂದ್ರೆ ವ್ಯಾಪಾರ ಆಗ್ತೈತೆ ಅಣ್ಣ? ಪೇಟೆ ಒಳಗೆ ವ್ಯಾಪಾರ ಆಗ್ತೈತೆ?
ಆಗಲ್ಲ ಆಗಲ್ಲ ಅಣ್ಣ.
ಹಾಂ, ಆಗಲ್ಲ. ಇದು ಎಷ್ಟು ಅಂತ ಅಣ್ಣ ರೇಟ್?
ಮೂವತ್ತೆಂಟು ಅಣ್ಣ.
ಹಾಂ ನೋಡಿರಿ, ವ್ಯಾಪಾರ ಮೂವತ್ತೆಂಟು ಅಂದ್ರೆ ಎಷ್ಟು ಪೇರೆ ಬಿಡ್ತೀಯ ಅಣ್ಣ ನೀನು?
ನಾವು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ನೋಡಿರಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಇದು ಒಳ್ಳೆ ಈ ಟೈಪ್ ವ್ಯಾಪಾರ, ಈ ಟೈಪ್ ನಿಗಾ ಅಂತ ಹೇಳ್ಬೇಕು. ಈ ಟೈಪ್ ಹೇಳಿದ್ರೆ ನಮಸ್ತೆ ಹನುಮಂತಣ್ಣ, ಆರಾಮಿದ್ದೀರೇನು ರೀ? ಈ ಟೈಪ್ ನಿಗಾ ಒಳಗೆ ಹೇಳಿದ್ರೆ ವ್ಯಾಪಾರ ಆಗ್ತಾವೆ. ಅದು ಬಿಟ್ಟು ಐವತ್ತು ಸಾವಿರ ಅರವತ್ತು ಸಾವಿರ ಅಂದರೆ ಮಾಲ್ ತಕ್ಕಂಗೆ ಹೇಳಿ. ಅದು ಐವತ್ತು ಸಾವಿರ ಮರಿದ್ರಲ್ಲ, ಒಂದು ಲಕ್ಷ ಮರಿದ್ರು ಲಕ್ಷದ ಮರಿನೂ ವ್ಯಾಪಾರ ಆಗ್ತೈತಿ, ಇಲ್ಲ ಅಂತಿಲ್ಲ. ಮಾಲ್ ತಕ್ಕಂಗೆ ಹೇಳ್ಬೇಕು. ಆಮೇಲೆ ಭಾಳ ಜನ ಏನು ಹೇಳಾದಾರ ಅಂದ್ರೆ ನನಗೆ ವ್ಯಾಪಾರ ಮಾಡೋರು ಅಣ್ಣ ಈಗ ದೊಡ್ಡ ಮಟನಿಂದ ಓಪನ್ ಐತೆ, ಹಂಗಾಗಿ ಭಾಳ ಜನ ದೊಡ್ಡ ಮಟನ್ ತಗೊಂತಾರಂತ. ಅದು ಕನ್ಫ್ಯೂಸ್ ಆ ಟೈಪ್ ಆ ಟೈಪ್ ಏನಿರಲ್ಲ. ಯಾಕಂದರೆ ದೇವರು ಏನಪ್ಪ ಅಂದರೆ ಯಾರು ಸ್ವಂತ ದುಡಿತಾನಲ್ಲ ಅವ್ನ ಕುರಿನೇ ಕೊಯ್ಯೋದು. ಓಕೆ, ಯಾರು ಸ್ವಂತ ದುಡಿತಾನಲ್ಲ ಅವ್ನ ಕುರಿನೇ ಕೊಯ್ತಾನೆ. ಓಕೆ, ಅದಕ್ಕೆ ಕುರಿಗೆ ಏನಪ್ಪ, ಕುರಿಗೆ ಭಾಳ ಪುಣ್ಯ ಪುಣ್ಯ ಇರೋದು ದೇವರು, ಅದಕ್ಕೆ ಜಾಸ್ತಿ ಪುಣ್ಯ ಕೊಡ್ತಾನೆ. ಹಂಗಾಗಿ ಇವು ಸ್ವಲ್ಪ ಇದು ಇರ್ತಾವಲ್ಲ, ಅವರೆಲ್ಲ ಒಂದು ಏಳು ಜನ ಸೇರ್ಕೊಂಡು ಒಂದು ಹೋರಿನ ಏನಾರು ಅಂತ ಒಂದು ಕೊಯ್ತಾರೆ. ಇದು ಭಾರಿ ಚೆನ್ನಾಗಿ ನೋಡಿ ಜಮ್ನಾಪುರಿ. ಎಷ್ಟು ಇದು?
ಅಣ್ಣ ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಇಪ್ಪತ್ತೈದು ಹೇಳೋದಿರಿ. ಎಷ್ಟು ಫೈನಲ್ ಬಿಡ್ತೀರಿ?
ಹ್ಞೂ ಫೈನಲ್ ನೀನು ಇಪ್ಪತ್ತರ ಮೇಲೆ ಮಾತಾಡೋಣ.
ಬಿಸ್ಪೋಯಕ್ಕೆ ಬಿಸ್ಪೋದು ಹೋಗೋ ಪೂಜ್ರೆ ಕೊಡ್ರಿ ಮತ್ತೆ ಹೆಚ್ಚು ಕಡಿಮೆ.
ಹ್ಞೂ ಇಪ್ಪತ್ತೊಂದು ಕೇಳಿದ್ದಾರೆ.
ಇಪ್ಪತ್ತೊಂದು ಇಪ್ಪತ್ತೆರಡು ಕೊಡ್ರಿ.
ನಾನು ಅದೇ ಹೇಳ್ತೀನಿ.
ಹ್ಞೂ ಕ್ಯಾಶ್.
ಮೂವತ್ತೈದು ಇದ್ದಿದ್ದು ಇಷ್ಟು ಡೌನಿಗೆ ಬಂದಿದೆ.
ಓಕೆ, ಮೂವತ್ತೈದು ಹೇಳಿದ್ರೆ ಇಪ್ಪತ್ತು. ಹ್ಞೂ ಇಪ್ಪತ್ತೊಂದು ಕೊಡ್ತಾರೆ. ಅವ್ರ ಕಡೆ ದುಡ್ಡು ಅಷ್ಟಾಯ್ತು ನೋಡ್ರಿ, ಕೇಳತ್ತಾರ ಅವ್ರು. ಇದನ್ನು ಭಾರಿ ಚೆನ್ನಾಗಿ ನೋಡ್ರಿ. ಇದು ಎಷ್ಟು ಅಂತೀರಿ ರೀ ರೇಟ್ ಇದೆ? ಕೊಟ್ಟು ಎಷ್ಟು ಕೊಟ್ಟಿರಿ? ಎಷ್ಟಕ್ಕೆ? Forty five. Okay, ಭಾರಿ ಚೆನ್ನಾಗೈತಲ್ರಿ, ಭಾರಿ ಚೆನ್ನಾಗಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಕುರಿ ಭಾಳ ಬಂದಾವು.
ಪ್ರಿಯಾ ಅವರೇ ಇರ್ಬೇಕು, ಅವ್ರು ಡ್ರೈವರ್ ಕರೆದು ಮಾಡತ್ತ ಅಲ್ಲೇ ಇದ್ರೆ ಅಲ್ಲೇ ಹತ್ರ ಅಲ್ಲೇ ಕರಿ ಕರಿ.
ಇದು ಭಾರಿ ಚೆನ್ನಾಗಿತ್ತು ನೋಡ್ರಿ. ಎಷ್ಟು ರೀ ಸೌಕರ್ಯ ರೇಟ್ ಇದು?
ಐವತ್ತು ಸಾವಿರ ಹೇಳ್ತೇನೆ ರೀ.
ಐವತ್ತು ಸಾವಿರ ರೂಪಾಯಿ. ನೀವೇ ಮೆಸಿದ?
ಜವಾರಿ.
ಚೆನ್ನಾಗಿ ನೋಡ್ರಿ. ಯಾವ ಊರು ರೀ? ಬನವಾಸಿಯಿಂದ ಬಂದಿರಾ? ಓ ಚೆನ್ನಾಗಿ ನೋಡ್ರಿ. ಇದು ನಿಮ್ಮದೇ? ಎರಡು ಕಲರ್ ಸೇಮ್ ತೊಗೊಂದಿರಿ. ಓಕೆ, ಇದು ಎಷ್ಟು ಅಂತೀರಿ ರೇಟ್?
ಮೂವತ್ತು ಸಾವಿರ ಹೇಳ್ತೇನೆ.
ಮೂವತ್ತು ಸಾವಿರ. ಓಕೆ, ಇದು ಮೂವತ್ತು ಸಾವಿರ ರೂಪಾಯಿ, ಇದು ಐವತ್ತು ಸಾವಿರ ರೂಪಾಯಿ. ಇದು ದೊಡ್ಡದೈತೆ ನೋಡ್ರಿ.
ಇಲ್ಲ ಐತೆ ನೋಡ್ರಿ ಸೈಜ್. ಎಷ್ಟು ರೇಟ್ ಇದು?
ಅರವತ್ತೈದು.
ಅರವತ್ತೈದು. ಭಾರಿ ಚೆನ್ನಾಗಿದೆ ನೋಡಿ ಸೈಜ್. ಅರವತ್ತೈದು ಸಾವಿರ ರೂಪಾಯಿ. ವ್ಯಾಪಾರ ಫುಲ್ ತಂಡ ಐತೆ ನೋಡ್ರಿ. ಓಕೆ, ವ್ಯಾಪಾರ ತಂಡ ಇದೆ. ಮಾಲ್ ಮಾರಿಲ್ಲ, ತಂಡ ಐತಿ. ಏನು ವ್ಯಾಪಾರ ಆಗಿಲ್ಲ, ವ್ಯಾಪಾರ ಆಗವ ಎಲ್ಲ. ನೀವು ತೊಂದ್ರೇನ್ರಿ ಇವೆಲ್ಲ? ಎಲ್ಲ ವ್ಯಾಪಾರ ಆಗಾವ ಇವೆಲ್ಲ, ವ್ಯಾಪಾರ ಆಗಾವ ನೋಡ್ರಿ ಎಲ್ಲ. ನಮ್ಮ ಬೀರಣ್ಣದ ಒಂದು ಮರಿ ಬಿ- ವ್ಯಾಪಾರ ಆಗಿದ್ ನೋಡ್ರಿ, ನಲವತ್ಮೂರು ಸಾವಿರ ತಗೊಂಡಾರ. ಯಾವ್ರು? ಸಿರ್ಸಿ ಅಲ್ಲ? ಸಿರ್ಸಿ, ಸಿರ್ಸಿ ಅವ್ರು ತಗೊಂಡಾರ ನೋಡ್ರಿ ಎಲ್ಲ, ಸಿರ್ಸಿ ಅವ್ರು ತಗೊಂಡಾರ. ನಮ್ದು ಬ್ರದರ್ದು ಒಂದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ, Karnataka ಫಾರ್ಮಿಂಗ್ ಅಂತ. ಶಿಕಾರಿಪುರದ ಮಾರ್ತಾರ ಅವರು, ಒಂದೇ ಮಾಡತ್ತಾರ ಸದ್ಯಕ್ಕೆ. ಒಂದು ಸುತ್ತಮುತ್ತ ಆ ಕಡೆ ಆ ಕಡೆ ಯಾಕೆ ಕವರ್ ಇದೆ ಮಾರ್ಕೆಟ್ ಎಲ್ಲ ಕವರ್ ಮಾಡ್ರಿ. ಜನರಿಗೆ ಮಾರ್ಕೆಟಿಂದ ಏನಿದೆ ಅಂತ ಸ್ವಲ್ಪ ತೋರಿಸ್ಕೊಡ್ರಿ. ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, Karnataka Karnataka ಫಾರ್ಮಿಂಗ್ ಅಂತ. ನಾನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರ್ತೀನಿ ಶಿಕಾರಿಪುರದ. ಓಕೆ, ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಲ್ಲಿ ಸಿದ್ದಣ್ಣದು ಇದು ನಮ್ಮ ಇವ್ರದ್ದು ಬೀರಣ್ಣನ ಮರಿ ಆಗೈತೆ ನೋಡ್ರಿ. ಸಿರ್ಸಿ ಅವ್ರು ತೊಗೊಂಡಾರ ನಲವತ್ತ್ಮೂರು ಸಾವಿರ ರೂಪಾಯಿ. ಓಕೆ,
ಜೋಡಿ ಹೇಳು, ಬೇಡ ಜೋಡಿ ಹೇಳು.
ಎರಡು ಮರಿ ವ್ಯಾಪಾರ ಆತಾಡ್ರಿ ಇಲ್ಲಿ, ನೀವು ಕೇಳೋಣ.
ಹೇಳ, ಏನ್ ಹೇಳಿ? ಅರವತ್ತೈದು ಸಾವಿರ ಎರಡು ಜೋಡಿ.
ಅರವತ್ತೈದು ಸಾವಿರ ರೂಪಾಯಿ ಜೋಡಿ ಹೇಳತ್ತಾನ ನೋಡ್ರಿ. ಇದು ಒಂದು, ಆಮೇಲೆ ಇದು ಒಂದು.
ಏ, ಸೀದಾ ನಲ್ವತ್ತು ಸಾವಿರ ಎರಡು ಕೊಡ್ತೇನೆ, ಅಡ್ಡ ಕಡೆ ಬೇಡ. ಹಾಯ್, ನಾ ದೇತ್ ಕಾಳಿಂಗಿ ಹಾಯ್ ಮಾಮು ಬಕ್ರ ಹಾಯ್ ದೇತ್ ಕಾಳಿಂಗಿ ಹೊಲಕ ನಲ್ವತ್ತು ನಲ್ವತ್ತು ಸಾವಿರ ಹೇಳ್ತೀನಿ, ಕೊಡಪ್ಪ.
ನಲ್ವತ್ತು ಸಾವಿರ ರೂಪಾಯಿ ಅದ ನೋಡ್ರಿ ಇದೊಂದು.
ಜೋಡಿನ
ತಡ್ರಿ, ಅಲ್ಲಿ ತೋರ್ಸಾದ್ರ ತೋರ್ಸಂಗಿಲ್ಲ.
ದೋದಾದ್ರೆ ದೋದಾತ ಕೊಡವ ಸಣ್ಣ ಮಾಡ.
ಇಲ್ಲೊಂದು ಎರಡು ಮರಿ ತಗೊಂಡಾರ ತಡ್ರಿ. ಜೇ ಕೆತ್ತೆಗ್ಲೇ ಜೀವ ಕೆತ್ತೆಗ್ಲಿ ಕೆತ್ತೆಗ್ಲೇ ಜೋಡಿ ಸಿಕ್ಸ್ಟಿ ಫೈವ್. ಕೋಸೆ ಗೋಲೆ ಕುಮಟಾ. ಓಕೆ, ठीक है, ಚಲೋ. ಸಿಕ್ಸ್ಟಿ ಅರವತ್ತೈದು ತಗೊಂಡಾರ. ಎಲ್ಲಿ ನೀವು ನೋಡ್ರಿ ಮರಿ ಇಲ್ಲಿ ಒಂದು ಸ್ವಲ್ಪ ವ್ಯಾಪಾರ ಆಗಾವು.
ಆಮೇಲೆ ಅವರು ಮಾರ್ಕೆಟಿಗೆ ಬರ್ತಿರ್ತಾರೆ ನೋಡ್ರಿ, Karnataka ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ ಅವರು ವೀಡಿಯೋ ಮಾಡತ್ತಾರ ನೋಡ್ರಿ. ಇದು ಭಾರಿ ಐತೇನೆ. ಅದೇ ನೋಡಿದೆ, ಆ ಕಡೆ ನೋಡಿದೆ, ಅಲ್ಲಿ ನಾಳೆ ಇಡೆ ನಾನು. ಓತಾ ಹೆಂಗೆ ಬಂದಿ ನೋಡ್ರಿ ಓತಾ. ಏ ಯಾರ್ದದು ಕುರಿ? ಕುರಿ ಯಾರ್ದ್ರಿ ಅದು? ಉರುಳು ಹಾಕೊಂಡ್ ಬಿದ್ದಿತ್ತು ನೋಡ್ರಿ ಅದು. ಅಶೋ ಇವ್ ನಮ್ಮ ಉಮೇಶ್ ಅಣ್ಣ ನೋಡಿ ಜಲ್ದಿ ಎದ್ದಾರದ್ರಿ, ಇಲ್ಲ ಅಂದ್ರೆ ಒಂದು ಐದು ನಿಮಿಷ ಆಗಿದ್ರೆ ಇಲ್ಲೇ ಖಲಾಸ್ ಆಗದ ಅದು.
ಬಿಸ್ತಾರ ಬಿಡ್ರಿ, ಬಿಸ್ತಾರ. ಅದ್ರಾಗೆಲ್ಲ ಯಾಕೆ ಹೇಳ್ತೀರಿ?
ಇಲ್ರಿ ನೋಡ್ಬೇಕು ಇವೆಲ್ಲ ಕಟ್ಟಿ. ನಾ ಯಾಕೆ ಹೇಳ್ತೀನಿ, ಒಬ್ಬರು ಏನು ಮಾಡ್ತಾರೆ ವ್ಯಾಪಾರ ಮಾಡ್ಕೊಂಡು ಕಟ್ಟು ಹೋಗ್ಬಿಡ್ತಾರ. ಆ ಅವ್ರಿಗೆ ಅವ್ರ ಜವಾಬ್ದಾರಿ ಇರ್ಬೇಕು ಅವ್ರು ಮರಿದ್ದು, ಹೌದಿಲ್ರಿ? ನಿಮಗೆ ಗೊತ್ತಿರ್ತೈತಿ, ನೀವು ವ್ಯಾಪಾರ ಮಾಡೋರಿಗೆ ಹೇಳೋದಿಲ್ಲ, ನಾ ಖರೀದಿ ಮಾಡೋರಿಗೆ ಹೇಳೋದಿಲ್ಲ. ಖರೀದಿ ಮಾಡೋರು ನೋಡ್ರಿ ಈಗ ಅಲ್ಲಿ ಕುರಿ ಕಟ್ಟಲ್ಲೇ ಬಿಟ್ಟಿದ್ ನೋಡ್ರಿ ಅವ್ ಅಣ್ಣಾರು ತಗೊಂಡ್ ಕಟ್ಟಿದ್ರು. ಉಮೇಶ್ ಅಣ್ಣ ನೀವು ನೋಡಿಲ್ಲ ಅಂದ್ರೆ ಜೈನ್ ಭಾರತ್ ಬಂದ್ ಆಗದ. ಅದೇ ನೀವು ನೋಡ್ರಿ ಜಲ್ದಿ. ಏ ಯಾರ್ದಿದ್ರು ಮಾಲೇನ್ರಿ ಪಾಪ? ಹಾಂ ಅವು ಬಾಯಿಲ್ಲ ಅದು ಕರೆಕ್ಟ್. ನಮ್ಮ ಉಮೇಶ್ ಅಣ್ಣ ಜಲ್ದಿ ನೋಡಿ ಎತ್ತಾರ ನೋಡ್ರಿ. ನಿಮ್ಮವೇನ್ರಿ ಅಣ್ಣಾರೇ ಓತಾವ ನಿಮ್ಮವ? ಓತಾ ನಿಮ್ಮವ? ಏನು ರೇಟ್ ಹೇಳತ್ತೀರಿ?
ಸಾವ್ಕಾರ ಸಾವ್ಕಾರ ಅದ ನೋಡಿ.
ಎಷ್ಟು? ಸಾವ್ಕಾರ ಅಲ್ಲಿದಾರ. ಓಕೆ. ಟಗರು ಭಾರಿ ಚೆನ್ನಾಗಿದಾವು, ಓತಾನು ಭಾರಿ ಚೆನ್ನಾಗಿ ಬಂದವು ಇವೆಲ್ಲ. ವ್ಯಾಪ ಏ ನೀವೇನು ವ್ಯಾಪಾರ ಮಾಡಾರ ಏನು ರೈತರ? ವ್ಯಾಪಾರ ಮಾಡ್ರ. ಏನೇನು ರೇಟ್ ಇದಾವ್ರಿ ಸೌಕರ್ಯ? ಅಲ್ಲ ಏಸ್ ಬೇಕಲ್ಲ ಯೂಟ್ಯೂಬ್ ಚಾನಲ್ಗೆ, ಏನು ರೇಟಿಂದ ಏನು ರೇಟ್ ಮಟ್ಟ ಮರಿ ಮಾರತ್ತೀರಿ ಅದು ಹೇಳ್ರಿ. ಹಾಂ, ಎಷ್ಟು ರೇಟಿಂದ ಎಷ್ಟು ರೇಟ್ ಮಟ್ಟ ಮಾರತ್ತೀರಿ? ವ್ಯಾಪಾರ ಎಷ್ಟು ಹೇಳತ್ತೀರಿ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತೀರಿ. ಓಕೆ, ಭಾಳ ಯೋಚನೆ ಮಾಡಿ ಹೇಳತ್ತೀರಿ. ಏನು ರೀ ಹೆಸರು ನಿಮ್ಮದು?
ತಿರ್ಕಪ್ಪ ಭಜಂತ್ರಿ.
ಹಾಂ, ಎಂಥದ್ದು?
ತಿರ್ಕಪ್ಪ ಭಜಂತ್ರಿ. ತಿರ್ಕಪ್ಪ ಭಜಂತ್ರಿ.
ತ್ರಿಕಪ್ಪ ಭಜಂತ್ರಿ. ನೀವು ಯಾ ಯಾವ ಊರ್ರಿ?
ಬಸಾಪುರ.
ಬಸಾಪುರ. ಓಕೆ, ಬಸಾಪುರದ ಬಂದಾರ ಭಜಂತ್ರಿ. ಓಕೆ, ನಲ್ವತ್ತೈದು ಸಾವಿರ ರೂಪಾಯಿ ಅದ ನೋಡ್ರಿ ಇದು. ಓತಾ ಭಾರಿ ಚೆನ್ನಾಗಿ ನೋಡ್ರಿ ಇವ್ರದ್ದು ಅಣ್ಣಾರ್ದು. ಯಾವ ಊರು ಅಣ್ಣ ನಿಮ್ದು? ಗುಡಿಗಿರಿ. ಎಲ್ಲಿ ಬರ್ತಿದ್ರಿ ಇದು? ಏ ಗೇರ್ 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 ಬಿಡ್ರಿ. ಹಾಂ ಹಾಂ, ಎಲ್ಲಿ? ಓಕೆ, ಈಗ ಎದ್ದಾಳ್ದ ನೋಡ್ರಿ, ಈಗ ಎದ್ದಾಳ್ದ ನೋಡ್ರಿ. ಅವನು ವಿಡಿಯೋ ಬರಕ್ಕೆ ಖುಷಿ ಆದ ನೋಡ್ರಿ. ಚೆನ್ನಾಗಿದೆ ನೋಡ್ರಿ. ಫಾರ್ಟಿ ಫೈವ್ ತೌಸಂಡ್ ಹೇಳ್ತಾರ, ಅದ್ರೊಳಗೆ ನೆಗೋಷಿಯಬಲ್ ಇದೆ ಅಂತ ಹೇಳಿದಾರೆ. ಓತಾ ಬಾರಿ ಬಂದ ನೋಡ್ರಿ. ವಿಡಿಯೋ ಒಳಗೆ ಈಗ ಹಿಡಿದ್ರೆ ನಿಮ್ಗೆ ಕಾಣ್ತಿದ್ದದು ಭಾರಿ ಚೆನ್ನಾಗಿದೆ ನೋಡ್ರಿ. ಓತಾ ಓತಾ ನೀವು ತೊಗೊಂದಿರ್ರಿ, ಇದು ನಿಮ್ದ ಕೊಡಕ್ ಬಂದಿರಿ. ಎಷ್ಟು ರೀ ರೇಟು? ಮೂವತ್ತು ಸಾವಿರ ರೂಪಾಯಿ. ಯಾವ ಜೊತೆ ರೀ ಇದು? ಬೀಟಲ? Beetal cross. Beetal cross ಮೂವತ್ತು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಅಣ್ಣಾರು. ಇದೊಂದು ಮರಿಗುರಿ ಐತೆ ನೋಡ್ರಿ. ಎಷ್ಟು ಇದು ರೇಟ್? ಎಷ್ಟು ಹೇಳಿದ್ರಿ? ಇಪ್ಪತ್ತಾರು ಸಾವಿರ ರೂಪಾಯಿ. ಮರಿಗುರಿ ಚೆನ್ನಾಗಿದೆ ನೋಡಿ.
ಕೆತ್ತಿಗೆ ಲೇಜಿ ಬೀಟಲಿಂದ ನಲ್ವತ್ತು ಸಾವಿರಕ್ಕೆ ತಂದ ನೋಡ್ರಿ. ನಲ್ವತ್ತು ಸಾವಿರ ರೂಪಾಯಿ, ಫಾರ್ಟಿ ತೌಸಂಡ್. ಭಟ್ಕಲಿಂದ ಬಂದ ನೋಡ್ರಿ ಅಣ್ಣಾರು. ದೊಡ್ಡ ದೊಡ್ಡ ಓತ ತಂದ ನೋಡ್ರಿ. ತೊಂಬತ್ತು ಸಾವಿರ ರೂಪಾಯಿಗೆ ತಂದಾರ. ಇಲ್ಲ, ತೊಂಬತ್ತು ಅವ್ರು ತೊಂಬತ್ತು ಅವ್ರು ಹೇಳಿದ್ರೆ ನೀವು ಎಂಬತ್ತು ಕೇಳದಿರಿ. ಹೌದು, ಇವ್ರು ಎಂಬತ್ತು ಕೇಳದಾರ, ಅವ್ರು ತೊಂಬತ್ತಿಗೆ ತೊಗೊಂಡಾರ. ನಿಮ್ಮವೇನ್ರಿ ಇವೆಲ್ಲ?
हाँ, हमारे हमारे।
ತುಮಾರೇ ಕ್ಯಾ ರೇಟ್ है? ಕ್ಯಾ ರೇಟ್ है?
ये पैंतीस हजार बोलो, पैंतीस हजार सी।
ಪೈಂತೀಸ್ ಹಜಾರ್, ಮೂವತ್ತೈದು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ. ಏ
इसका चालीस पाँच।
ಚಾಲೀಸ್ ಪಾಂಚ್, ನಲ್ವತ್ತೈದು. ರೇಟ್ ಹಂಗೆ ಕರೆಕ್ಟ್ ಬೋಲ್ ನಾ ಕಿ ಚುಪ್ಕ ಮೂಗ್ ಕೈಸಾಗ ಬೋಲೆ ತೋ ಕೊನ್ ಬಿ ಗಿರಾಕ್ ಆತಾನಿ.
करेक्ट जमा रेट।
ಹ್ಞೂ, ರೇಟ್ ನೋಡ್ರಿ, ನಲ್ವತ್ತೈದು ಮೂವತ್ತೈದು ಹೇಳತ್ತಾರ.
ये हमारे वो इधर के पूरे बीस हजार से देखो।
ಏ ಆವ್,
हाँ,
ಇವು ನೀವು ಬಂದರೆ ರಾಣೆಬೆನ್ನೂರು ಇದು ಹಾವೇರಿ ಮಾರ್ಕೆಟಿಗೆ ಬಂದರೆ ನೋಡ್ಕೊಳ್ರಿ. ಇವರು ಆಗಲಿ ಇವರು ಇಪ್ಪತ್ತು ಸಾವಿರ ರೂಪಾಯಿ ಹೋತಾ.
ಇತ್ತಾಗ ಅದ ನೋಡಪ್ಪ, ಎಲ್ಲ ಇಪ್ಪತ್ತು ಸಾವಿರಕ್ಕೊಂದು. ಹಾ, ಮುಂದಿನ ವಾರ ಒಂದು ಲಾಸ್ಟ್ ಸಂತೆ ಐತಿ. ಮುಂದಿನ ವಾರ ಬೇಕಾದ್ರೆ ಬೇಕಾದ್ರೆ ಬರ್ರಿ.
ಲಾಸ್ಟ್ ಮುಂದಿನ ವಾರ ಸಾಕು. ಓಕೆ. ಏ ಅಚ್ಚಾ, ಇದು ಎಷ್ಟಿದೆ? ಮೂವತ್ತೈದು.
ಮೂವತ್ತು ಸಾವಿರ ಆದ್ರೂ ಕೊಡ್ತೀವಿ.
ಇವು ಯಾವ ರಥ ಅಂದರೆ ಎಷ್ಟು ಅಂದ್ರೆ ಅಣ್ಣ? ಅಂದ್ರೆ ಇಪ್ಪತ್ತು ಸಾವಿರ ಅಲ್ಲ?
ಹಾ, ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ರೂಪಾಯಿ. ಇವು ಯಾವ ರಥ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಅದ ನೋಡ್ರಿ. ಇದೊಂದು ಚೆನ್ನಾಗಿ. ಇದು ಎಷ್ಟಿದೆ?
ಇದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೂಪಾಯಿ. ಪರವಾಗಿಲ್ಲ. ಓತಾ. ಏನು ಹೆಸರು ನಿಮ್ದು?
ಜಮೀರ್.
ಜಮೀರ್ ಅಂತ. ಓಕೆ. ಓತಾ ಭಾರಿ ಚೆನ್ನಾಗಿ ನೋಡ್ರಿ, ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟಿದೆ? ಎಷ್ಟಿದೆ ರೇಟ್? ಎಷ್ಟು ರೇಟ್? ಮಾಲೀಕ್ ಗೊತ್ತು. ಓಕೆ, ಅದು ಅದು ಒಂದು ಬಿಡ್ರಿ. ಇಲ್ಲೊಂದು ಭಾರಿ ಚೆನ್ನಾಗಿದೆ ರೀ. ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಓಕೆ, ಇದು ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟು ಇದು ವ್ಯಾಪಾರ? ಭಾಳ ದೊಡ್ಡದೈತೆ ನೋಡ್ರಿ. ಎಷ್ಟು ಹೇಳಿದ್ರು ವ್ಯಾಪಾರ ಇದು?
ಅದಕ್ಕೆ ಎಂಬತ್ತು ಸಾವಿರ ಹೇಳ್ತೀವಿ ರೀ.
ಹ್ಞೂ
ನಲ್ವತ್ತೈದು ಐವತ್ತು ಸಾವಿರ ಬಂದ್ರೆ ಕೊಡ್ತೀವಿ ರೀ.
ಓಕೆ, ನಲ್ವತ್ತೈದು ಹೇಳತ್ತಾರ ನೋಡ್ರಿ. ಅದ್ರೊಳಗೆ ಕಡಿಮೆ ಮಾಡ್ತಾರೆ ಬೇಕಾ ಮುಂದೆ ಬಂದರೆ. ಭಾಳ ದೊಡ್ಡದೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಮೇಕೆ ನೋಡ್ರಿ ಗೊತ್ತಾಗ್ತದೆ. ಇದು ಭಾರಿ ಸಾಲಿಡ್ ಐತೆ ನೋಡ್ರಿ. ತೂಕ ನಂಗೆ ಐತೆ ನೋಡ್ರಿ. ಹೌದಾ?
ಚಲೋ ಭಾರಿ ಚೋಲ್ಯಾ ತಗೋರಿ ಚೋಲ್ಯಾ.